ಗುರುಜಿ ಅವ್ರಿಗೆ ಅಫಿಷಿಯಲ್ ಆಗಿ ನಾವು ಇನ್ವೈಟ್ ಅನ್ನ ಮಾಡ್ತಿದೀವಿ.
ಹ್ಮ್ ಹ್ಮ್ ನಿಮ್ಗೂ ಚೆನ್ನಾಗಿ ಗೊತ್ತು ಅವ್ರು ಬರಲ್ಲ ಅಂತ.
AnandGuruji ಅವರೇ ಬರ್ಲಿ, ಇಪ್ಪತ್ತೈದನೇ ತಾರೀಕಿಗೆ ನಾವು ಡಾಕ್ಯುಮೆಂಟ್ ರಿಲೀಸ್ ಮಾಡ್ತೀವಿ, ಬರ್ಲಿ. ಯಾಕೆ ಬರಲ್ಲ?
ಅದು ಎಸ್ಕೇಪ್ ಆಗ್ಲಿಕ್ಕೆ ಒಂದು ಟೈಮ್ ನೋಡ್ಕೊಳ್ತಾ ಇದ್ದೀರಾ, ಯಾಕೆ ಬರ್ತಾರೆ?
ಯಾಕೆ ಬರಲ್ಲ? ಯಾಕೆ ಬರಲ್ಲ AnandGuruji ಅವರು? ತಪ್ಪಿಲ್ಲ ಅಂದ್ರೆ ಬರ್ಬೇಕಲ್ವಾ?
ಅಲ್ಲ, ಈಗ ಹೋಗಿ ಬಂದು ಯಾರ್ಯಾರು ಅವ್ರ ಬಗ್ಗೆ ಒಂದ್ ಸೆಕೆಂಡ್ ಮೇಡಮ್ ತಡೀರಿ, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್.
ಅಲ್ಲಮ್ಮ, ನಿಮ್ಮಷ್ಟಕ್ಕೂ ನೀವು ಏನು ಬೇಕಾದ್ರೂ ಮಾಡ್ಬೋದು. ಆ
ಈಗ ರೋಡಲ್ಲಿ ಹೋಗೋರು ಇನ್ನೊಂದು ಯಾರೋ ಆರೋಪ ಮಾಡ್ತಾರೆ, ಎಲ್ಲದಕ್ಕೂ ಉತ್ತರ ಕೊಟ್ಕೊಂಡು ಕೂರಕ್ಕಾಗುತ್ತಾ? ನಿಮಗೆ ಗೊತ್ತು ಅವರು, ನೀವು ಹೇಳಿದ್ರಿ ಖ್ಯಾತ ಜ್ಯೋತಿಷಿಗಳು ಅವರು, ಅವ್ರನ್ನ ಲಕ್ಷಾಂತರ ಭಕ್ತರು ನಂಬ್ತಾರೆ ಅಂತ.
ಅಲ್ಲಲ್ಲ, ಈಗ ರೋಡಲ್ಲಿ ಹೋಗೋರೆಲ್ಲ ಇನ್ನೊಂದು ಆರೋಪ ಮಾಡ್ತಾರೆ ಅಂತಂದ್ರೆ ಯಾಕೆ ಗುರುಜಿ ತಲೆ ಕೆಡ್ಸ್ಕೋಬೇಕಾಗಿತ್ತು ಇದ್ರ ಬಗ್ಗೆ?
ಹಾ ಹಾ ಅಲ್ವಾ, ಅದನ್ನೇ ನಾನು ಕೇಳ್ತಾ ಇರೋದು.
ಹಾ, ಯಾಕೆ ಗುರುಜಿ ತಲೆ ಕೆಡ್ಸ್ಕೋಬೇಕಾಗಿತ್ತು?
ಈಗ ಅದೇ ರೀತಿಯಾಗಿ ಯಾಕೆ ತಲೆ ಕೆಡಿಸ್ಕೊಂಡು ನಿಮ್ದು ಸುದ್ದಿಗೋಷ್ಠಿಗೆ ಬರ್ತಾರೆ?
ಹಾ,
ಅದೇನಿದೆ ಹೇಳ್ಬಿಡ್ರಿ ಕೇಳೋಣ. ಈಗ ಒಂದ್ ನೋಡಿ, ಒಂದ್ ಒಳ್ಳೆ ಟೈಮ್ ಸಿಕ್ಕಿದೆ, ಬಳಸ್ಕೊಳ್ಳಿ ಅದನ್ನ ಚೆನ್ನಾಗಿ, ಒಳ್ಳೆ ಉದ್ದೇಶಕ್ಕೆ ಬಳಸ್ಕೊಳ್ಳಿ.
ಹ್ಮ್, ಅದೇ ಹೇಳ್ತಿಲ್ವಾ, ಅದೇ ಹೇಳ್ತಿಲ್ವಾ, ಬಳಸ್ಕೋತಾ ಇದ್ದೀನಿ ಈ ಒಂದು ಈ ಒಂದು ಸ್ಟೇಜನ್ನೇ ಈ ಒಂದು ಸ್ಟೇಜನ್ನ ಬಳಸ್ಕೋತಾ ಇದ್ದೀನಿ.
ನಾನು ಬೇಕಾದ್ರೆ ಒಂದು ಬ್ರೇಕ್ ಕೊಡ್ತೀನಿ ನಿಮಗೆ, ಅದೇನ್ ಡಾಕ್ಯುಮೆಂಟ್ಸ್ ತರಿಸಿ. ಹ್ಮ್ ಬಳಸ್ಕೊಳ್ತಾ ಇದ್ದೀನಿ ಮೀನ್ಸ್ ಒಳ್ಳೆ ವಿಚಾರಕ್ಕೆ, ಒಳ್ಳೆ ಸುದ್ದಿಗೆ.
ಅದೇ ಹೇಳ್ತಿಲ್ವಾ, ಒಳ್ಳೆ ವಿಚಾರಕ್ಕೆ ಒಳ್ಳೆ ವಿಚಾರಕ್ಕೇನೆ ಇಪ್ಪತ್ತೈದನೇ ತಾರೀಕಿಗೆ ಯಾರ್ಯಾರು ಸುಳ್ಳು ಸುದ್ದಿಗಳನ್ನ ನನ್ನ ಬಗ್ಗೆ ಮಾಡಿದೀರಾ, ಮತ್ತೆ ಯಾರ್ಯಾರು ಯಾರು ಆನಂದ ಗುರೂಜಿ ಅವರು ನನ್ನ ಬಗ್ಗೆ ಏನ್ ಹೇಳಿಕೆಯನ್ನ ಕೊಟ್ಟಿದ್ದೀರಾ?
ಹ್ಮ್ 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 ಏನೇನ್ ಸುಳ್ಳು ಸುದ್ದಿ ನಿಮ್ಮ ಮೇಲೆ ಕೇಳಿ ಬರ್ತಾ ಇರೋದು ದಿವ್ಯ ಅವರೇ?
ಆ ಅಲ್ಲ, ಗ್ಯಾಂಗ್ ಇಟ್ಕೊಂಡು ನಾನು ಸುಲಿಗೆ ಮಾಡಿದೀನಿ ಅಂತ ಜಯಮ್ಮ ಅವ್ರು ಹೇಳ್ತಿದ್ದಾರೆ, ಪ್ರೂಫ್ ಇದೆ ಅಂತ.
ಅವ್ರ ಕಡೆಯಿಂದ ಏನೇನ್ ಸುಳ್ಳು ಸುದ್ದಿ?
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾನ್ ಸಾಮ್ರಾಟ್ ಟಿವಿಗೆ ಜಾಯ್ನ್ ಆಗಿಲ್ಲ, ಜಯಮ್ಮ ಅವ್ರು ತಗೊಬಂದ್ ಪ್ರೂವ್ ಮಾಡ್ಲಿ, ಜಯಮ್ಮ ಅವ್ರು ಆಡಿಯೋ ವಿಡಿಯೋ ಕೊಡ್ಲಿ.
ಹ್ಮ್ ಅದನ್ನೇ ನಾನು ಕೇಳ್ತಾ ಇರೋದು. ನೀವು ಹೋಗಿರೋದು ಈಗ ಒಂದೆರಡು ತಿಂಗಳು ಅವ್ರ
ಸ್ತ್ರೀ ನ್ಯೂಸಲ್ಲಿ ಇದ್ದೆಮ್ಮ, ಸ್ತ್ರೀ ನ್ಯೂಸಲ್ಲಿ ಇದ್ದೆಮ್ಮ.
ಆಮೇಲೆ ಆ ಆ
ಅದ್ರ ಮೇಲೂ ಆರೋಪನ ನಿಮ್ಗೆ? ಸ್ತ್ರೀ ನ್ಯೂಸ್ ಅಂತ ಯಾವ್ದು ಅಂದ್ರಲ್ಲ, ಓಕೆ, ಅಲ್ಲಿ ಕ್ಲೀನ್ ಹ್ಯಾಂಡ್ ಕ್ಲೀನ್ ಹ್ಯಾಂಡ್ ಇತ್ತು ಇವ್ರದ್ದು.
ಇಲ್ಲ ಇಲ್ಲ, ಅಲ್ಲೇನೇನಿಲ್ಲ, ಅಲ್ಲಿಗೆ ಅಲ್ಲಿ ಏನೂ ಇಲ್ಲ. ಅಲ್ಲಿ ಸ್ತ್ರೀ ನ್ಯೂಸಲ್ಲಿ ಏನೂ ಇಲ್ಲ.
ಹಾಂ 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 ಹಾಂ
ಅಲ್ಲಿ ಚೆನ್ನಾಗಿ ಆ್ಯಂಕರಿಂಗ್ ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಬಿ ಟಿ ವಿನಲ್ಲೂ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಎಲ್ಲ ಇದ್ದಾರೆ.
ಹಾಂ ಹಾಂ
ಆಯ್ತಾ? ಯಾವಾಗ ಇವರು Krishnamurthy ಸವಾಸ ಮಾಡ್ಕೊಂಡ್ರೋ
ಮತ್ತೆ
ಹಾಂ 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 ಯಾಕೆ
ಅಲ್ಲಿ ಇವ್ರಿಗಿದ್ದಿದ್ದ ಹೆಸರು, ಇವ್ರಿಗಿದ್ದಿದ್ದು ಎಲ್ಲ ಪ್ರತಿಯೊಂದು ಬದಲಾಗ್ತಾ ಬಂತು.
ಏನು ಬದಲಾಗಿಲ್ಲ,
ಯಾಕೆ ಅಂತ ಹೇಳಿದ್ರೆ
ಯಾಕೆ?
ಯಾವುದು ಬದಲಾಗಿಲ್ಲ.
ಗ್ಯಾಂಗ್ ಕಟ್ಕೊಂಡು
ಆ
ಹ್ಮ್ ಯಾರ್ಯಾರು
ಸುಲಿಗೆಗೆ ಹೋದ್ರು.
ಅಯ್ಯೋ, ಗ್ಯಾಂಗ್
ಗ್ಯಾಂಗಲ್ಲಿದ್ರು?
ಯಾರು Krishnamurthy ಹತ್ರ
ಅಂತಂದ್ರೆ ಯಾರ್ದು ಹಂಗಾರೆ?
ಹ್ಮ್
ಯಾರಿದ್ದಾರೆ ಇವಾಗ?
Krishnamurthy ಅವ್ರ ಗ್ಯಾಂಗ್ ಅಂತನಾ?
ಇವ್ರು ಹೋಗಿ ಜಾಯ್ನ್ ಆದ್ರು,
ಹ್ಮ್
ಆ
Krishnamurthy ಅವ್ರು ಇವ್ರನ್ನ ಇಟ್ಕೊಂಡ್ರು, ಒಳ್ಳೆ ಆ್ಯಂಕರ್ ಇವರು,
ಹ್ಮ್ ಹ್ಮ್ ಹ್ಮ್
ನಾನು ಗ್ಯಾಂಗ್ ಹೋಗಿ ಜಾಯ್ನ್ ಆಗಿಲ್ಲ ನಾನು,
ಬಿ ಟಿ ವಿನಲ್ಲಿ ಶ್ರೀ ನ್ಯೂಸಲ್ಲಿ ಇದ್ರು, ಇವ್ರನ್ನ ಹಾಕೊಂಡ್ರೆ ನಮ್ಮ ಮೀಡಿಯಾ ಚೆನ್ನಾಗಿ ಹೋಗುತ್ತೆ, ಎಲ್ಲ ಫೇಸ್ ಆಗುತ್ತೆ, ಅದಾಗುತ್ತೆ ಅನ್ಕೊಂಡು ಹೋದ್ರು, ಮಾಡಿ ಬಳಸ್ಕೊಂಡ್ರು.
ಹ್ಮ್ ಒಳ್ಳೆ ಫೇಸು ಅಂತನಾ? ಹಾಂ, ಇವ್ರನ್ನ ಬಳಸ್ಕೊಳ್ತಾ ಇದ್ದಾರಾ? ಈ ಹೆಣ್ಮಗು ತಪ್ಪೇನಿಲ್ವಾ?
ಇಲ್ಲ.
ತಪ್ಪೇನಿದೆ ಅಂತಲ್ಲ, ಅವ್ರ ಮಾತುಗಳು ಕೇಳ್ಕೊಂಡು ಮಾತಾಡಿದಾರಲ್ಲ, ಅದು ತಪ್ಪು.
ಹಾಂ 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 ಅದೇ ತಪ್ಪಾ? ಹಾಂ ಹಾಂ
ಆ
AnandGuruji ಸರಿ ಇಲ್ಲ ಅನ್ನೋದು ಒಂದು ತಪ್ಪು.
ಹ್ಮ್
ಭೂ ಕಬಳಿಕೆ ಮಾಡಿದಾರೆ ಅಂತ ಹೇಳಿದ್ದು ತಪ್ಪು.
ಹ್ಮ್
ಮುದ್ದೆ ಮುರಿತಾರೆ ಅವ್ರ ಮನೆ, ಅವನ ಹೆಂಡತಿ ಸರಿ ಇಲ್ಲ, ಮಗ ಸರಿ
ಜಯಮ್ಮ ಅವರೇ,
ಯಾರು ಮಾತಾಡಿರೋದು ಅದನ್ನ?
ಇಲ್ಲ. ಆ
ಯಾರು
ನಾನು
ಯಾರು
ಮಾತಾಡಿರೋದು ಅದನ್ನ?
ನಾನು ನಾನು ಅದಕ್ಕೆ ನನಗೆ
ಇದೇ Krishnamurthy ಅವ್ರ
ಮಾತಾಡಿದ್ದು ಅದನ್ನ?
ನನಗೆ ಮಾತ್ ನನಗೆ ಒಂದ್ ಸ್ವಲ್ಪ ಟೈಮ್ ಕೊಡಿ,
ಹತ್ರ ಒಂದ್ ನಿಮಿಷ
ಓಕೆ ಓಕೆ,
ನಾನೊಂದು
ಒಂದ್ ನಿಮಿಷ ಒಂದ್
ಕಾಮ್ ಓಕೆ.
ಮಾತನ್ನ ಹೇಳ್ತೀನಿ, ನನಗೊಂದ್
ನಿಮಿಷ ಇರಿ.
ಹಾಂ
ಸ್ವಲ್ಪ ಟೈಮ್ ಕೊಡಿ.
ಇದೇ ಇದೇ Krishnamurthy ಅವ್ರಿಗೆ ಒಬ್ರು ಮೀಡಿಯಾದಲ್ಲಿ ಮಾತಾಡ್ತಾರೆ.
ಆ
ಹ್ಮ್
ಯಾವ್ದ್ರಲ್ಲಿ ಅವ್ರು ಹಂಗೆ ಹಿಂಗೆ AnandGuruji ಈ ಥರ ಮಾಡಿದ್ರು, ಆ ಥರ ಮಾಡಿದ್ರು, ಹಂಗೆ ಹಿಂಗೆ ಅಂತ ಎಲ್ಲ ಮಾತಾಡ್ತಾರೆ.
ಹ್ಮ್ ಹ್ಮ್
ಅಂಥದ್ದನ್ನೆಲ್ಲ ಈ ಹೆಣ್ಮಗು ತಲೆಗೆ ಹಾಕ್ಕೊಂಡು, ಓ ಇವರೇ ಎಲ್ಲ ಒಂದೊಂದು ಪಾಯಿಂಟ್ಸ್ಗಳು ಕೊಟ್ಟರು ಅಂತ ಪಾಯಿಂಟ್ಸ್ಗಳು ಇಟ್ಕೊಂಡು
ಹ್ಮ್ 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 ಹ್ಮ್
ಈಗ ಆಯ್ತಮ್ಮ, ನೀವು ಹೇಳಿದ್ದಕ್ಕೆ ಈಗ ಜಯಮ್ಮ ಅವರು ಏನು ಹೇಳಿದ್ರು ಮುದ್ದೆ ಮುರಿತಾರೆ ಹಂಗೆ ಇಲ್ಲ ಅಂತ ಹೇಳ್ಬಿಟ್ಟು ನಂಗೆ ಟೈಮ್ ಕೊಡಿ, ನಾನೊಂದು ಹೇಳ್ತೀನಿ
ಇವ್ರು ಮಾತಾಡಿರೋದು.
ಪ್ಲೀಸ್.
ಇವಾಗ, ಆಯ್ತಾ?
ಹ್ಮ್
ಇವಾಗ ಜಯಮ್ಮ ಅವರು ಹೇಳ್ದಂಗೆ ಆಂಕರಿಂಗ್ ಮಾಡಿದೀನಿ, ಮುದ್ದೆ ಮುರಿತಾರೆ ಅಂತೆಲ್ಲ ಹೇಳಿದ್ರಲ್ಲ, ಅದು ಕಾನೂನಲ್ಲಿ ಇರುವಂತದ್ದು. ಸರ್ಕಾರಿ ಜಮೀನನ್ನ ಕಬಳಿಕೆ ಮಾಡಿದ್ರೆ ಮೂರು ವರ್ಷ ಜೈಲು ಅಂತ ಹೇಳಿ ಕಾನೂನಲ್ಲಿ ಇರುವಂತದ್ದು,
ಅದನ್ನ ಹೇಳಕ್ ನಿನಗೆ ಏನ್ ರೈಟ್ಸ್ ಇದೆ ಮಾ ಮುದ್ದೆ ಮುರಿತೀಯ ಅನ್ನೋದಕ್ಕೆ?
AnandGuruji ಮುರಿತಾರೆ ಅಂತಲ್ಲ, ಒಂದ್ ವೇಳೆ
ಆಯ್ತಾ?
ನಿನಗೆ ರೈಟ್ಸ್ ಇಲ್ಲಮ್ಮ, ನಿನಗೆ
ಸಾಬೀತಾದ್ರೆ ಹಿಂಗಾಗುತ್ತೆ ಅಂತನಾ?
ಇರಿ ಇರಿ, ಆಯ್ತಾ? ಇವಾಗ
ಹಿಂಗಾಗುತ್ತೆ ಅಂತ.
ನಿನಗೆ ರೈಟ್ಸ್ ಇಲ್ಲ.
ಈಗ ಇರಿ ಒಂದ್ ನಿಮಿಷ.
ಆ.
ಇವಾಗ ಆಸ್ ಅ ನಾನ್ ಆಂಕರು, ನೀವು ಆಂಕರು, ನಂತರನೇ ಇನ್ನೂ ಕೆಲವೊಂದಷ್ಟು ಆಂಕರ್ಸ್ಗಳು ಅವರು ಕೂಡ ಇವಾಗ ನಾನು ಹೆಂಗ ಆನಂದ್ AnandGuruji ಅವ್ರದ್ದು ಭೂ ಕಬಳಿಕೆ ಮಾಡಿದ್ರು.